ಸ್ನೇಹಿತರೆ ನಮಸ್ಕಾರ. ಎ ಟಿ ಎಮ್ನಿಂದ ಹಣ ಹಣ ತೆಗೊಳಕ್ಕೆ ಹೋಗ್ತೀರಾ, ಆದರೆ ಅಕೌಂಟ್ನಿಂದ ದುಡ್ಡು ಕಟ್ಟಾಗಿರುತ್ತೆ, ನಿಮಗೆ ಹಣ ಬಂದಿರಲ್ಲ ಸ್ನೇಹಿತರೆ. ಆ ಟೈಮಲ್ಲಿ ನೀವು ಏನು ಮಾಡಬೇಕಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲು ತಲುಪುತ್ತೆ. ಕೆಲವೊಮ್ಮೆ ಎ ಟಿ ಎಮ್ನಲ್ಲಿ ಹಣ ತೆಗೆಯುವಾಗ ಹಣ ಬರಲ್ಲ, ಆದರೆ ಅಕೌಂಟ್ನಿಂದ ಹಣ ಕಟ್ಟಾಗಿರುತ್ತೆ ಸ್ನೇಹಿತರೆ. ಇಂಥ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕಂತ ನೋಡೋದಾದರೆ, ಈ ಬ್ಯಾಂಕ್ನಿಂದ ಹಣ ಕಡಿತ ಆಗುವುದು ಅಥವಾ ಎ ಟಿ ಎಮ್ ಹಣ ಕೊಡದಿರುವುದು, ತಾಂತ್ರಿಕ ದೋಷ ಅಥವಾ ಎ ಟಿ ಎಮ್ನಲ್ಲಿ ಹಣ ಖಾಲಿ ಆಗಿರುವುದು ಇತ್ಯಾದಿಗಳು ಬ್ಯಾಂಕ್ನಿಂದ ಹಣವನ್ನು ಕಡಿತ ಆದರೂ ಎ ಟಿ ಎಮ್ನ ಒಂದು ಹಣ ಕೊಡದಿದ್ದರೆ ಏನು ಮಾಡಬೇಕಂತ ನೋಡೋದಾದರೆ ಸ್ನೇಹಿತರೆ, ಮೊದಲನೇದಾಗಿ ನೀವು ದೂರು ನೀಡಬಹುದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಸಾಮಾನ್ಯವಾಗಿ ತಪ್ಪಾದ ಒಂದು ವ್ಯವಹಾರದ ನಂತರ ತಕ್ಷಣ ಹಣ ವಾಪಸ್ ಬರುತ್ತೆ. ಆದರೆ ಹಣ ವಾಪಸ್ ಬರದಿದ್ದರೆ ಬ್ಯಾಂಕ್ ಗ್ರಾಹಕರ ಒಂದು ಸೇವಾ ಕೇಂದ್ರಕ್ಕೆ ಕರೆ ಮಾಡಬಹುದು ಅಥವಾ ಶಾಖೆಗೆ ಹೋಗಿ ದೂರನ್ನು ನೀಡಬಹುದು ಸ್ನೇಹಿತರೆ. ಇದರಿಂದಾಗಿ ಸಮಸ್ಯೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಸಮಸ್ಯೆ ಬಗೆಹರಿ ಬಗೆಹರಿಯದಿದ್ದರೆ ಆರ್ ಎ ಆರ್ ಬಿ ಐನಂತಹ ಒಂದು ದೊಡ್ಡ ಬ್ಯಾಂಕ್ಗಳಿಗೆ ದೂರನ್ನು ನೀಡಬಹುದು. ಎ ಟಿ ಎಮ್ನಲ್ಲಿ ಹಣ ಬರದೆ ಅಕೌಂಟ್ನಿಂದ ಹಣ ಕಡಿತ ಆದ ಬಗ್ಗೆ ಸಪ್ ಸಂಬಂಧಪಟ್ಟ ಒಂದು ಬ್ಯಾಂಕಿಗೆ ದೂರು ನೀಡಬಹುದು. ದೂರು ನೀಡಿದ ಒಂದು ಮೇಲೂ ಬ್ಯಾಂಕ್ ಕ್ರಮ ಕೈಗೊಳ್ಳದಿದ್ದರೆ ಪ್ರತಿ ದಿನಕ್ಕೆ ನೂರು ರೂಪಾಯಿ ಪರಿಹಾರ ಪಡೆಯುವ ಒಂದು ಆರ್ ಬಿ ಐ ನಿಯಮ ಇದೆ ಸ್ನೇಹಿತರೆ. ಸ್ನೇಹಿತರೆ, ಆರ್ ಬಿ ಐ ನಿಯಮದ ಪ್ರಕಾರ ಬ್ಯಾಂಕ್ ನಿಮ್ಮ ಒಂದು ಬ್ಯಾಂಕ್ ಎ ಟಿ ಎಮ್ ಅಥವಾ ಬೇರೆ ಬ್ಯಾಂಕ್ ಹಣ ಒಂದು ಎ ಟಿ ಎಮ್ ಹಣ ಬರದಿದ್ದರೆ ಎ ಟಿ ಎಮ್ ಕಾರ್ಡ್ ಕೊಟ್ಟು ಬ್ಯಾಂಕಿಗೆ ದೂರು ನೀಡಬಹುದು. ದೂರು ನೀಡಿದ ಒಂದು ಏಳು ದಿನಗಳಲ್ಲಿ ಬ್ಯಾಂಕ್ ಹಣ ವಾಪಸ್ ಪಡಿಬೇಕು ಸ್ನೇಹಿತರೆ. ಬ್ಯಾಂಕುಗಳು ನಿರ್ಲಕ್ಷ್ಯ ವಹಿಸಿ ವಹಿಸಿದರೆ ಏಳು ಏಳು ದಿನಗಳ ಒಂದು ನಂತರ ಪ್ರತಿ ದಿನಕ್ಕೆ ನೂರು ರೂಪಾಯಿ ಪರಿಹಾರ ನೀಡಬೇಕಾಗುತ್ತೆ. ಎರಡು ಸಾವಿರದ ಹನ್ನೊಂದರಿಂದ ಆರ್ ಬಿ ಐ ಒಂದು ನಿಯಮ ಜಾರಿಗೆ ತಂದಿದೆ ಸ್ನೇಹಿತರೆ. ಎ ಟಿ ಎಮ್ನಲ್ಲಿ ಹಣ ಬರದ ಒಂದು ದಿನದಿಂದ ಮೂವತ್ತು ದಿನಗಳ ಒಳಗೆ ದೂರು ನೀಡಬೇಕು. ಮೂವತ್ತು ದಿನಗಳ ನಂತರ ದೂರುಗಳು ಮಾನ್ಯ ಆಗುವುದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.